ಲಕ್ಷ್ಮೀ ದೇವಿಯನ್ನು ಪೂಜಿಸುವಾಗ ನಮಗೆ ತಿಳಿಯದೆ ಆಕೆಗೆ ಇಷ್ಟವಿರದ ಹೂಗಳನ್ನು ಅರ್ಪಿಸುತ್ತೇವೆ. ಆಗ ಲಕ್ಷ್ಮೀ ದೇವಿಯು ಕೋಪಗೊಂಡು ನಮಗೆ ಆಶೀರ್ವಾದ ಮಾಡುವುದಿಲ್ಲ. ಆಗ ಲಕ್ಷ್ಮೀ ದೇವಿಯನ್ನು ಪೂಜಿಸಿಯೂ ವ್ಯರ್ಥವಾಗುತ್ತದೆ. ಹಾಗಾದರೆ ಲಕ್ಷ್ಮೀ ದೇವಿಗೆ ಪ್ರಿಯವಾದ ಹೂವುಗಳು ಯಾವುವು, ಯಾವ ಹೂಗಳನ್ನು ಲಕ್ಷ್ಮೀ ಪೂಜೆಯಲ್ಲಿ ಲಕ್ಷ್ಮಿಗೆ ಅರ್ಪಿಸಬೇಕು ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಎಲ್ಲರಿಗೂ ನಮಸ್ಕಾರ, shubhamasthu lokaಕ್ಕೆ ಸ್ವಾಗತ. ಶಾಸ್ತ್ರದ ಪ್ರಕಾರ ಲಕ್ಷ್ಮೀ ದೇವಿಯು ಶುಕ್ರ ಗ್ರಹದೊಂದಿಗೆ ಅವಿನಾಭಾವ ಸಂಬಂಧವನ್ನು ಹೊಂದಿದ್ದಾಳೆ. ಯಾಕಂದರೆ ಶುಕ್ರ ಗ್ರಹವು ಸಂಪತ್ತಿಗೆ ಸಂಬಂಧಪಟ್ಟ ಗ್ರಹ ಆಗಿದೆ. ಇದರಿಂದಾಗಿ ಲಕ್ಷ್ಮೀ ದೇವಿಯು ಹೂಗಳನ್ನು ತುಂಬಾ ಪ್ರೀತಿಸುತ್ತಾಳೆ. ಹಾಗಾಗಿ ಲಕ್ಷ್ಮೀ ದೇವಿಯನ್ನು ಪೂಜಿಸುವಾಗ ವಿಶೇಷವಾದ ಹೂಗಳನ್ನು ಅರ್ಪಿಸಬೇಕು ಹಾಗೂ ಮನೆಯ ಹತ್ತಿರ ಹೂವಿನ ಗಿಡಗಳನ್ನು, ಆಕೆಗೆ ಇಷ್ಟವಾದ ಗಿಡಗಳನ್ನೇ ಹಚ್ಚಬೇಕು. ಮನೆಯ ತೋಟದಲ್ಲಿ ಬೆಳೆಸಿದರೆ ಅತ್ಯಂತ ಶುಭವಾಗುತ್ತದೆ. ಲಕ್ಷ್ಮೀ ದೇವಿಗೆ ಯಾವ ಹೂಗಳನ್ನು ಅರ್ಪಿಸಿದರೆ ಸಂತುಷ್ಟಳಾಗುತ್ತಾಳೆ ಎಂಬುದನ್ನು ತಿಳಿದುಕೊಳ್ಳೋಣ. ಲಕ್ಷ್ಮೀ ದೇವಿಯನ್ನು ಪೂಜಿಸುವಾಗ ಭಕ್ತಿಪೂರ್ವಕವಾಗಿ ದಾಸವಾಳ ಹೂಗಳನ್ನು ಅರ್ಪಿಸಬೇಕು. ತುಂಬ ರೋಮಾಂಚಕ ಬಣ್ಣಗಳನ್ನು ಹೊಂದಿರುವ ಈ ದಾಸವಾಳ ಹೂಗಳನ್ನು ಅರ್ಪಿಸುವುದರಿಂದ ಸಂಪತ್ತು ಮತ್ತು ಸಮೃದ್ಧಿಯ ದೇವತೆಯಾದ ಲಕ್ಷ್ಮೀ ದೇವಿಯನ್ನು ಮೆಚ್ಚಿಸಲು ಅತ್ಯಂತ ಪ್ರಯೋಜನಕಾರಿಯಾಗಿದೆ ಅಂತ ಹೇಳ್ಬೋದು. ಲಕ್ಷ್ಮೀ ದೇವಿಯ ಇಷ್ಟ ಆದ ಹೂಗಳಲ್ಲಿ ಗುಲಾಬಿ ಹೂಗಳು ಒಂದು. ಗುಲಾಬಿ ಹೂಗಳು ಅವಳಿಗೆ ತುಂಬ ಇಷ್ಟ ಆಗುತ್ತವೆ. ಧಾರ್ಮಿಕ ವಿಧಿವಿಧಾನಗಳ ಪೂಜೆಯಲ್ಲಿ ಲಕ್ಷ್ಮೀ ದೇವಿಯನ್ನು ಪೂಜಿಸುವಾಗ ಕೆಂಪು ಬಣ್ಣದ ಗುಲಾಬಿ ಹೂವಿನ ಹಾರವನ್ನು ತಯಾರಿಸಿ ಅವಳಿಗೆ ಅರ್ಪಿಸುತ್ತಾರೆ. ಲಕ್ಷ್ಮೀ ದೇವಿಗೆ ಪೂಜೆಯಲ್ಲಿ ಅರ್ಪಿಸುವುದರಿಂದ ಆಗ ಲಕ್ಷ್ಮಿಯು ಸಂತುಷ್ಟಳಾಗುತ್ತಾಳೆ. ಹೀಗಾಗಿ ಗುಲಾಬಿ ಹೂಗಳನ್ನು ಲಕ್ಷ್ಮೀ ದೇವಿಗೆ ಅರ್ಪಿಸುವುದು ತುಂಬ ಒಳ್ಳೆಯದು. ಇನ್ನು ಲಕ್ಷ್ಮೀ ದೇವಿಗೆ ಅರ್ಪಿಸುವ ಹೂಗಳಲ್ಲಿ ಚೆಂಡು ಹೂಗಳು ಒಂದಾಗಿವೆ. ಈ ಚೆಂಡು ಹೂಗಳು ಕಿತ್ತಳೆ ಮತ್ತು ಹಳದಿ ಬಣ್ಣದ್ದಾಗಿರ್ತವೆ. ಇವೆರಡು ಬಣ್ಣಗಳು ಸಂತೋಷ ಮತ್ತು ಆಧ್ಯಾತ್ಮಿಕತೆ ಮತ್ತು ಶುದ್ಧತೆಯನ್ನು ಪ್ರತಿನಿಧಿಸುತ್ತವೆ. ಹೀಗಾಗಿ ಲಕ್ಷ್ಮೀ ದೇವಿಗೆ ಚೆಂಡು ಹೂಗಳನ್ನು ಅರ್ಪಿಸುವುದರಿಂದ ಲಕ್ಷ್ಮಿಯು ಸಮೃದ್ಧಿ ಮತ್ತು ಅದೃಷ್ಟವನ್ನು ನೀಡುತ್ತಾಳೆ. ಚೆಂಡು ಹೂಗಳು ಮನಮೋಹಕವಾಗಿರುವುದರಿಂದ ಅವಳಿಗೆ ತುಂಬ ಇಷ್ಟ ಆಗುತ್ತವೆ. ಅಷ್ಟೇ ಸೇವಂತಿಗೆ ಹೂಗಳು ಅವಳಿಗೆ ತುಂಬ ಇಷ್ಟವಾದ ಹೂಗಳಲ್ಲಿ ಮತ್ತು ಅರ್ಪಿಸುವುದರಲ್ಲಿ ಮುಖ್ಯವಾಗಿವೆ ಅಂತ ಹೇಳ್ಬೋದು. ಹಳದಿ, ಬಿಳಿ ಸೇರಿದಂತೆ ಇನ್ನಿತರ ವಿಶಿಷ್ಟವಾದ ಬಣ್ಣಗಳಲ್ಲಿ ಸಿಗುವ ಈ ಸೇವಂತಿಗೆ ಹೂವುಗಳು ಲಕ್ಷ್ಮಿಗೆ ತುಂಬ ಇಷ್ಟ ಆಗುತ್ತವೆ. ಎಲ್ಲ ಥರದ ಹೂಗಳಲ್ಲಿ ಎದ್ದು ಕಾಣುವ ಸೇವಂತಿಗೆ ಹೂವುಗಳನ್ನು ಆಗಾಗ್ಗೆ ಲಕ್ಷ್ಮೀ ದೇವಿಗೆ ಅರ್ಪಿಸಬೇಕು. ಈ ಹೂಗಳನ್ನು ಅರ್ಪಿಸುವುದರಿಂದ ಲಕ್ಷ್ಮೀ ದೇವಿಯು ಪ್ರಸನ್ನಳಾಗುತ್ತಾಳೆ. ಇನ್ನು ಲಕ್ಷ್ಮೀ ದೇವಿಗೆ ಸುಗಂಧ ದ್ರವ್ಯಗಳನ್ನು ಹೆಚ್ಚಾಗಿ ಇಷ್ಟಪಡುತ್ತಾಳೆ. ಅದರಲ್ಲೂ ಆಕೆಗೆ ಮಲ್ಲಿಗೆ ಹೂವಿನ ಸುವಾಸನೆ ಎಂದರೆ ತುಂಬಾ ಇಷ್ಟ. ಲಕ್ಷ್ಮೀ ದೇವಿಗೆ ಮಲ್ಲಿಗೆ ಹೂಗಳನ್ನು ಅರ್ಪಿಸಿ ಪೂಜೆ ಮಾಡುವುದರಿಂದ ದಯೆ ಮತ್ತು ಧನ ಸಂಪತ್ತನ್ನು ಪಡೆದುಕೊಳ್ಳಬಹುದು. ಅದು ಅಲ್ಲದೆ ಸ್ವಚ್ಛವಾದ ಬಿಳಿ ಬಣ್ಣದ ಮಲ್ಲಿಗೆ ಹೂಗಳನ್ನು ಶುದ್ಧತೆ, ಪ್ರೀತಿ ಮತ್ತು ಭಕ್ತಿಭಾವವನ್ನು ಸೂಚಿಸುವ ಹೂವಾಗಿದೆ.
ಹೀಗಾಗಿ ಲಕ್ಷ್ಮೀ ದೇವಿಗೆ ಜಾಸ್ತಿ ಮಲ್ಲಿಗೆ ಹೂಗಳನ್ನು ಅರ್ಪಿಸುತ್ತಾರೆ. ಇನ್ನು ಲಕ್ಷ್ಮೀ ದೇವಿಗೆ ಅತ್ಯಂತ ಪವಿತ್ರವಾದ ಮತ್ತು ಪ್ರಿಯವಾದ ಸರ್ವೋಚ್ಚವಾದ ಹೂಗಳಲ್ಲಿ ಒಂದಾದ ಕಮಲದ ಹೂವು ಒಂದಾಗಿದೆ. ಈ ಕಮಲದ ಹೂವು ಶುದ್ಧತೆ, ಜ್ಞಾನ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯನ್ನು ಪ್ರತಿನಿಧಿಸುವ ಹೂವಾಗಿದೆ. ಲಕ್ಷ್ಮೀ ದೇವಿಯು ಒಂದು ಕೈಯಲ್ಲಿ ಕಮಲದ ಹೂವನ್ನು ಹಿಡಿದು ಮತ್ತೊಂದು ಕಮಲದ ಹೂವಿನಲ್ಲಿ ವಿರಾಜಮಾನಳಾಗಿರುತ್ತಾಳೆ. ಕಮಲದ ಹೂವು ಅರ್ಪಿಸುವುದರಿಂದ ಜೀವನದಲ್ಲಿ ಸಮೃದ್ಧಿ ಮತ್ತು ಅದೃಷ್ಟವನ್ನು ಪಡೆದುಕೊಳ್ಳಬಹುದು. ಹೀಗಾಗಿ ವಿಶೇಷವಾಗಿ ಲಕ್ಷ್ಮೀ ದೇವಿಯ ಪೂಜೆಯಲ್ಲಿ ಕಮಲದ ಹೂಗಳನ್ನು ಹುಡುಕಿಕೊಂಡು ಬಂದು ಅವಳಿಗೆ ಅರ್ಪಿಸುತ್ತಾರೆ. ಲಕ್ಷ್ಮಿಗೆ ಇಷ್ಟ ಆಗುವ ಈ ಹೂವುಗಳ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನೀವು ಲಕ್ಷ್ಮೀ ಭಕ್ತರಾಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.